ಹದಿನಾಲ್ಕು ಜನಕ್ಕೆ ಅದೆಷ್ಟೋ ದಿವಸದಲ್ಲಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡು ಒಪ್ಕೊಂಡ ಮೇಲೆ ಅವ್ರ ಮಾತಿಗೆ ತಪ್ಪಾಗಿ ನಡ್ಕೊಂಡಿಲ್ಲ. ಸೊ ಈಗ ಅದು ಏನ್ ಕ್ರಮ ತಗೋಬೇಕು ಗೊತ್ತಾಗಿಲ್ಲ. ಅಪ್ಪನ ಹತ್ರ ಮಾತನಾಡಿ ಏನ್ ಕ್ರಮ ತಗೋಬೇಕು ಅದನ್ನ ನೋಡ್ತೀನಿ. ರೀತಿ ಹೇಳ್ತೀನಿ. ಚುನಾವಣೆ ಆಗ್ಲಿಲ್ಲ, ಅದು
ಈಗ ಒಪ್ಕೋತೀವಿ ಸ್ವಾಮಿಗಳೇ, ದಯಮಾಡಿ ನಾವೇ ನಿಮ್ಮನ್ನು ಈ ಖರ್ಚನ್ನ ಕೊಡಿ ಅಂತ ಕೇಳೋದಿಲ್ಲ. ಈಗಾಗಲೇ ಮೂವತ್ತೆರಡು ವರ್ಷ ಆಗಿದೆ.
ನಿಮ್ಗೆ ಗೊತ್ತು, ಅವತ್ತು ನಾನು ನಿಮ್ಮ ಪರವಾಗಿ ಹೇಳಿದ್ದು, ಅವರು ಒಪ್ಕೊಂಡ್ರು ಹದಿನಾಲ್ಕು ಜನಕ್ಕೆ ಕೊಡ್ತೀವಿ ಅಂತ ಕೆಲಸ, ಬಟ್ ಇನ್ನೂ ಕೊಟ್ಟಿಲ್ಲ. ನಮ್ಮ ಹತ್ರ ಒಪ್ಕೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಹೋದ್ಮೇಲೆ ಮಾತಿಗೆ ತಪ್ಪುತ್ತಾರೆ. ನಾವ್ ಏನ್ ಮಾಡಕ್ಕಾಗಲ್ಲ. ಈಗ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂದ್ರೆ ಗೊತ್ತಾಗ್ತಿಲ್ಲ. ನಾವೇನಾದ್ರೂ ಕಾನೂನಾತ್ಮಕ ತಗೊಳಿದ್ರೆ ಬೇರೆ ರೀತಿ ಒತ್ತಡ ತರಬೇಕಾಗುತ್ತೆ. ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳಿ ಮಾಡ್ಕೊಂತಾರೆ.
ಸರ್, ಇನ್ನೂ ಎಲ್ಲ ಇಲ್ಲ ಸರ್. ಎಷ್ಟು ದಿನ ಹೇಳಿದಾರೆ ಸರ್? ತಂದೆ ಹೇಳ್ತೀನಿ ಹೇಳ್ತೀನಿ ಅಂತ ಇನ್ನೇನೋ ಒಂದು ವರ್ಷ ಬಂದ್ರೆ.
ಮಲ್ಲಿಪುರ್ಕ ಬಹಿಷ್ಕಾರ ಗ್ಯಾರಂಟಿ.
ಹೌದು, ಭೂತ ಮೂರು ಭೂತ ಮನುಷ್ಯಗಾಲ ನೀವು.